Hello hi friends, welcome back to Journey with S S V. ನಾನಿವತ್ತು ನಮ್ಮ ಚಿಕ್ಕೋಡಿಲಿ ಕೂರಿಸಿರ್ತಕ್ಕಂಥ ಎಲ್ಲ ಗಣಪತಿಗಳ ದರ್ಶನವನ್ನು ನಿಮಗೆ ಮಾಡಿಸ್ಬೇಕು ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ ಶುರು ಮಾಡೋಣ. ನಮ್ಮ ಚಿಕ್ಕೋಡಿಲಿ ಇರ್ತಕ್ಕಂಥ ಒಂದೊಂದು ಗಣೇಶನ ದರ್ಶನವನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನಾವು ಬಂದಿರೋದು ಕುಮಾರ್ ಗಜಾನನ್ ಮಂಡಳಿ ಕೆ ಜಿ ಎಮ್. ಸೊ ಇಲ್ಲಿ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಗಣೇಶನ ಕೂರಿಸೋದನ್ನು ಶುರು ಮಾಡಿದ್ದಾರೆ. ಸೊ ಈ ವರ್ಷ ಇವರು ನೂರ ಹತ್ತನೆಯ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನೋಡ್ಬೋದು, ತುಂಬ ವಿಜೃಂಭಣೆಯಾಗಿ ಇವರು ಆಚರಣೆಯನ್ನು ಮಾಡಿದರು. ಹಾಗೆ ಈ ಗಣೇಶನ ಕೈಯಲ್ಲಿ ಬೆಳ್ಳಿ ತೊಟ್ಲುಗಳನ್ನು ಕಟ್ಟಿದ್ದಾರೆ. ಇದ್ಯಾಕಪ್ಪ ಕಟ್ಟಿದ್ದಾರೆ ಅಂತಂದರೆ, ಇಲ್ಲಿ ಯಾರಿಗೆ ಸಂತಾನ ಭಾಗ್ಯ ಆಗೋದಿಲ್ವೋ ಅವರು ಬಂದು ಬೇಡ್ಕೊಳ್ಬೇಕು. ಹಾಗೆ ಅವರಿಗೆ ಸಂತಾನ ಪ್ರಾಪ್ತಿ ಆದ ತಕ್ಷಣ ನೆಕ್ಸ್ಟ್ ಮುಂದಿನ ವರ್ಷ ಬಂದು ತೊಟ್ಲನ್ನು ಕಟ್ಟಬೇಕು. ಈ ದಂಪತಿಗಳು ಕೂಡ ಇಲ್ಲಿ ತೊಟ್ಲನ್ನು ಕಟ್ಟಿ ಹರಕೆ ತೀರಿಸೋದಕ್ಕೋಸ್ಕರ ಬಂದಿದ್ದರು. ಹಾಗೆ ಈ ಕುಮಾರ್ ಗಜಾನನ್ ಮಂಡಳಿಯವರು ನಮ್ಮನ್ನು ಸತ್ಕರಿಸಿ ದೇವರ ಆಶೀರ್ವಾದ ಕಾಯಿಯನ್ನು ಕೂಡ ನೀಡಿದರು. Thank you Kumar Gajanan Mandal team. So ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇರ್ತಕ್ಕಂಥ ಕಮಿಟಿಗಳ ಫೋಟೋನ ಕೂಡ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು ನೀವು. ಹಾಗೆ ಇದಾದ ತಕ್ಷಣ ನೆಕ್ಸ್ಟ್ ನಾವು ಬಂದಿದ್ದು ಯಾವ ಮಂಡಳಪ್ಪ ಅಂತಂದರೆ ಹನುಮಾನ್ ಗಜಾನನ್ ಮಂಡಳ್, ಬಸವ ಸರ್ಕಲ್ ಹತ್ತಿರ ಚಿಕ್ಕೋಡಿಯಲ್ಲಿ. ಸೊ ಇಲ್ಲೂ ಕೂಡ ನೋಡಿ, ಕೇದಾರಲಿಂಗ ಅದರ ಒಂದು ಪ್ರತಿಬಿಂಬವಾಗಿ ಇಲ್ಲಿ ಮಾಡಿದ್ದಾರೆ ಗಣಪತಿಯನ್ನು. ಹಾಗೆ ನೆಕ್ಸ್ಟ್ ಶ್ರೀ ಬಸವ ಗಜಾನನ್ ಮಂಡಳ್. ಸೊ ಇಲ್ಲೂ ಕೂಡ ತುಂಬ ಅದ್ಭುತವಾದಂತಹ ಗಣೇಶ ಇದೆ. ಸೊ ಯಾರಿಗೆ ಚಿಕ್ಕೋಡಿಗೆ ಬಂದು ನೋಡೋದಕ್ಕಾಗೋದಿಲ್ವೋ, ಹಾಗೆ ಬೇರೆ ಬೇರೆ ಕಡೆ ಇರ್ತಕ್ಕಂಥ ನನ್ನ ವ್ಯೂವರ್ಸ್ ಎಲ್ಲ ನಮ್ಮ ಚಿಕ್ಕೋಡಿಲಿ ಯಾವ ಥರ ಗಣೇಶನ ಕೂರಿಸಿದ್ದಾರೆ ಅಂತ ನೋಡಬೇಕು ಅನ್ನೋ ಆಸೆ ಇರುತ್ತಲ್ವ, ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಇದು ನೋಡಿ, ನಾವು ಬಂದಿರೋದು ತರುಣ್ ಗಜಾನನ್ ಮಂಡಳ್ ಚಿಕ್ಕೋಡಿ. ಸೊ ಇಲ್ಲೂ ಕೂಡ ತುಂಬ ಅದ್ಭುತವಾದ ಡೆಕೋರೇಷನ್ನ ಮಾಡಿದರು. ಇವ್ರ ಕಮಿಟಿಯವ್ರ ಜೊತೆಗೆ ಕೂಡ ನಾವು ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ವಿ, ನೋಡಬಹುದು ಅವ್ರ ಕಮಿಟಿಯವರೆಲ್ಲರೂ ಇದ್ದಾರೆ. ಹಾಗೆ ನೆಕ್ಸ್ಟ್ ನಾವು ಬಂದಿರೋದು ಶ್ರೀ ಪಾಂಡುರಂಗ ಗಜಾನನ್ ಮಂಡಳ್ ಚಿಕ್ಕೋಡಿ. ಸೊ ಇದು ಕೂಡ ಗಣಪತಿ ತುಂಬ ವಿಶೇಷವಾಗಿದೆ, ನನಗೆ ಈ ಗಣಪತಿ ತುಂಬ ಇಷ್ಟ ಆಯಿತು. ಹಾಗೆ ನೆಕ್ಸ್ಟ್ ನಾವು ಬಂದಿರೋದು ಹುದ್ದಾರ್ ಗಲ್ಲಿಯಲ್ಲಿ ಇರ್ತಕ್ಕಂತಹ ರವಿವಾರಪೇಟೆ ರಾಜ ಅಂತಂದರೆ, ಸೊ ಇದು ತುಂಬ ಅದ್ಭುತವಾದಂತಹ ಗಣಪತಿ. ಸೇಮ್ ರಾಜರೇ ಕೂತಿದ್ದಾರೇನಪ್ಪ, ಗಣಪತಿ ಮಹಾರಾಜರ ಸ್ಥಾನದಲ್ಲಿ ಯಾವ ಥರ ಕಾಣ್ತಾ ಇದ್ದಾರೆ ನೋಡ್ಬೋದು ನೀವು. ತುಂಬ ಇಷ್ಟ ಆಯಿತು ನಮಗಿದು ಕೂಡ ಗಣಪತಿ. ಪ್ರತಿಯೊಂದು ಗಣಪತಿ ದರ್ಶನವನ್ನು ಮಾಡಿಸ್ಕೊಂಡು ಇವತ್ತು ಮನಸ್ಸಿಗೆ ಹಗುರ ಆಯಿತು. ಹಾಗೆ ನಿಮಗೂ ಕೂಡ ಖುಷಿಯಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ನಾವು ಬಂದಿರೋದು ಶ್ರೀ ಬಾಲ್ ಗಜಾನನ್ ಮಂಡಳ್ ಶ್ರೀಮಂತ್ ಸಾಮ್ರಾಟ್. ಸೊ ಇಲ್ಲಿ ನೋಡ್ಬೋದು ಯಾವ ಥರ ಗಣೇಶನ ಕೂರಿಸಿದ್ದಾರೆ ಅಂತ ಹೇಳಿ.
ಸೊ ಒಂದೊಂದು ಗಣಪತಿ ವಿಗ್ರಹವನ್ನು ನೋಡಿದರೂ ಕೂಡ ಅಲ್ಲಿಂದ ಕಣ್ಣು ಸರಿಯೋದೇ ಇಲ್ಲ, ನೋಡ್ತಾನೆ ಇರಬೇಕು ಅನ್ನುವಂಥ ಒಂದು ಆಸೆ ಆಗ್ತಾ ಇರುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾವು ಬಂದಿರೋದು ಮಹಾದೇವ್ ಮಂದಿರದಲ್ಲಿ ಇರ್ತಕ್ಕಂತಹ ಗಣಪತಿ ಹತ್ರ. ಸೊ ನಮ್ಮ ಮದುವೆ ಕೂಡ ಇಲ್ಲೇ ಆಗಿರೋದು, ಶ್ರೀ ತ್ರಿಲಿಂಗ್ ಯುವಕ್ ಗಜಾನನ್ ಮಂಡಳ್ ಶ್ರೀ ಮಹಾದೇವ್ ಮಂದಿರ್ ಚಿಕ್ಕೋಡಿ. ಸೊ ಆ ಗಣಪತಿಯನ್ನು ನೋಡೋದಕ್ಕೆ ಬಂದಿದ್ವಿ, ತುಂಬ ಖುಷಿ ಆಯಿತು ಇಲ್ಲಂತೂ. ಅದಾದಮೇಲೆ ನೆಕ್ಸ್ಟ್ ನಾವು ಬಂದಿರೋದು ಶ್ರೀ ಆಶೀರ್ವಾದ್ ಗಜಾನನ್ ಮಂಡಳ್ ಕಿತ್ತೂರು ರಾಣಿ ಚೆನ್ನಮ್ಮ ರಸ್ತೆ ಚಿಕ್ಕೋಡಿ. ಸೊ ಇಲ್ಲಿನೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂಥೇಳಿ. ಆಮೇಲೆ ಇದು ಗಜಲಕ್ಷ್ಮಿ ಮಿತ್ರ ಮಂಡಳ್ ಕೆ ಸಿ ರೋಡ್ ಚಿಕ್ಕೋಡಿ, ಆ ಕಮಿಟಿಯವರು ಕೂರಿಸಿರ್ತಕ್ಕಂತಹ ಗಣೇಶನ ವಿಗ್ರಹ ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಗಣೇಶ. ಸೊ ಇದು ನೋಡಿ ಬ್ಯಾಲೆನ್ಸ್ಡ್ ಗಣಪತಿ, ತುಂಬ ಚೆನ್ನಾಗಿದೆ. ಇದು ಮೂಮೆಂಟ್ ಕೂಡ ಆಗುತ್ತೆ. ಶ್ರೀ ಯುವಕ ಗಜಾನನ್ ಮಂಡಳ್ ಚಿಕ್ಕೋಡಿ ಅಂತ ಒಂದು ಗಣಪತಿ ತುಂಬ ಅದ್ಭುತವಾಗಿದೆ. ನೋಡಿ ಯಾವ ಥರ ಮೂಮೆಂಟ್ ಆಗ್ತಾ ಇದೆ ಅಂತ ಹೇಳಿ. ಹಾಗೆ ಈ ಕಮಿಟಿ ಮೆಂಬರ್ಸ್ ಕೂಡ ತುಂಬ ಸಹಕರಿಸಿದರು. So thanks every one. ಎಷ್ಟು ಚೆನ್ನಾಗಿ ಮೂಮೆಂಟ್ ಆಗ್ತಾ ಇದೆ ನೋಡಿ ಗಣಪತಿ. ಅದಾದಮೇಲೆ ನೆಕ್ಸ್ಟ್ ನಾವು ಬಂದಿರೋದು ಎಲ್ಲಿಗಪ್ಪ ಅಂತಂದರೆ ನವಯುಗ್ ಗಜಾನನ್ ಮಂಡಳ್. ಸೊ ಇವರು ಅತಿ ವಿಜೃಂಭಣೆಯಿಂದ ಐವತ್ತೈದನೇ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಸೊ ನೋಡಿ ಯಾವ ಥರ ಕೋಟೆ ಥೀಮ್ನಲ್ಲಿ ಇದೆ, ರೆಡಿಯಾಗಿದೆ ಇದು ಎಲ್ಲ ಅಂತ ಹೇಳಿ ತುಂಬ ಚೆನ್ನಾಗಿದೆ. ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ಗಣಪತಿ ಉಯ್ಯಾಲೆ ಮೇಲೆ ಕೂತಿರೋದಿದೆ, ಹಾಗೆ ಉಯ್ಯಾಲೆ ಕೂಡ ಮೂಮೆಂಟ್ ಆಗ್ತಾ ಇರುತ್ತೆ. ನೋಡೋದಕ್ಕೆ ತುಂಬ ಅದ್ಭುತವಾಗಿದೆ. ನೋಡ್ಬೋದು ಯಾವ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅವರು ಅಂತ ಹೇಳಿ. ಸೊ ನೋಡಿ ಯಾವ ಥರ ನಮ್ಮ ಗಣಪತಿ ಉಯ್ಯಾಲೆ ಮೇಲೆ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಸೊ ತುಂಬ ಸಖತ್ತಾಗಿತ್ತು ಈ ಗಣಪತಿ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಅದಾದಮೇಲೆ ನೆಕ್ಸ್ಟ್ ನಾವು ಎಲ್ಲಿಗೆ ಬಂದಿರೋದಪ್ಪ ಅಂತಂದರೆ Sarvodaya Gajanan Mandal K C road Chikkodi. So ಇಲ್ಲೂ ಕೂಡ ನೋಡಿ ಚಿಕ್ಕೋಡಿ ಸಾಮ್ರಾಟ್ ಇವರು. ಸೊ ತುಂಬ ಚೆನ್ನಾಗಿರ್ತಕ್ಕಂಥ ಡೆಕೋರೇಷನ್ ಆಗಿತ್ತು. ಅದಾದಮೇಲೆ ನೆಕ್ಸ್ಟ್ ನಾವು ಬಂದಿರೋದು ಇಂದಿರಾನಗರ್ನಲ್ಲಿರ್ತಕ್ಕಂಥ ಗಣೇಶನ ದರ್ಶನ, ಅಷ್ಟವಿನಾಯಕ ಮಿತ್ರ ಮಂಡಳ್ ಇಂದಿರಾನಗರ್ ಚಿಕ್ಕೋಡಿ. ಸೊ ಇಲ್ಲಿ ಕೂಡ ತುಂಬ ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಅಲ್ಲಿ ಅವತ್ತು ಮಹಾಪ್ರಸಾದ ಕೂಡ ಇತ್ತು, ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ವಿ. ಅಷ್ಟೇ ಅಲ್ಲದೆ ಭಜನಾ ಮಂಡಳಿ ಕಾರ್ಯಕ್ರಮ ಕೂಡ ಏರ್ಪಡಿಸಿದರು, ಅದು ಕೂಡ ತುಂಬ ಉತ್ತಮವಾಗಿ ನಡೀತು. ಹಾಗೆ ಕೊನೆಯದಾಗಿ ನಮ್ಮ ಸರ್ ಒಬ್ಬರ ಮನೆಯಲ್ಲಿ ಹೋಗಿ ನಾವು ಮಹಾಪ್ರಸಾದವನ್ನು ಕೂಡ ಸ್ವೀಕರಿಸಿದ್ವಿ. ಸೊ ಇದು ನಮ್ಮ ಏರಿಯಾದಲ್ಲಿರುವಂತಹ ಗಣೇಶನ ವಿಗ್ರಹ, ಆದರ್ಶ್ ಗಜಾನನ್ ಮಂಡಳ್ ರಾಜೀವ್ ನಗರ್ ಚಿಕ್ಕೋಡಿ. ಸೊ ಈ ಗಣೇಶ ನಿಮ್ಮೆಲ್ಲರಿಗೂ ಆಶೀರ್ವದಿಸಲಿ, ಸುಖ ಸಂತೋಷ ನೆಮ್ಮದಿಯನ್ನು ಕೊಡಲಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.